ಶಿವಮೊಗ್ಗ ಜಿಲ್ಲೆಯ ಕರವೇ ಯುವ ಸೇನೆ ವತಿಯಿಂದ ಹುಣಸೆಕಟ್ಟೆ ಗ್ರಾಮದ ಸರ್ಕಾರಿ ಶಾಲಾ ಮಕ್ಕಳಿಗೆ ಸಮವಸ್ತ್ರ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಸುಮಾರು 150 ಮಕ್ಕಳಿಗೆ ಶುಕ್ರವಾರದಂದು ವಿಶೇಷ ರೀತಿಯಲ್ಲಿ ಸಮವಸ್ತ್ರವನ್ನ ವಿತರಿಸಲಾಯಿತು. ಸರ್ಕಾರಿ ಶಾಲೆಯ ಮಕ್ಕಳು ಖಾಸಗಿ ಶಾಲೆಯ ಮಕ್ಕಳಿಗಿಂತ ಕಡಿಮೆ ಏನೂ ಇಲ್ಲ ಎಂಬ ಭಾವನೆಯನ್ನ ವ್ಯಕ್ತಪಡಿಸುವ ನಿಟ್ಟಿನಲ್ಲಿ ಮಕ್ಕಳ ಸಂತೋಷ ಎದ್ದು ಕಾಣುತ್ತಿತ್ತು. ಸಂತೋಷದಲ್ಲಿ ಭಾಗಿಯಾದ ಶಿಕ್ಷಕ ವೃಂದದ ಮನಸ್ಪೂರ್ವಕವಾಗಿ ಕರವೇ ಅಧ್ಯಕ್ಷರ ನೇತೃತ್ವದ ತಂಡವನ್ನ ಅಭಿನಂದಿಸಿದರು.
ಅಣ್ಣ, ಹೇಳಿ ಇವತ್ತಿನ ಕಾರ್ಯಕ್ರಮದ ಬಗ್ಗೆ.
ಇವತ್ತು ಹುಣಸಘಟ್ಟ ಒಂದು ಸರ್ಕಾರಿ ಶಾಲೆಗೆ, ಇಡೀ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಯೂನಿಫಾರ್ಮ್, ಉಚಿತವಾಗಿ ಯೂನಿಫಾರ್ಮ್ ಕೊಡೋಂಥ ಕೆಲಸ ಆನಂದಣ್ಣ ಯಂಗ್ ಬ್ರಿಗೇಡ್ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಯುವಸೇನೆ ವತಿಯಿಂದ ಇಲ್ಲಿ ಶಿಕ್ಷಕರು ಮತ್ತು SMC ಸದಸ್ಯರು ಎಲ್ಲರನ್ನೂ ಭಾರಿ ಆತ್ಮೀಯವಾಗಿ ಬರಮಾಡಿಕೊಂಡು ಶಾಲಾ ಮಕ್ಕಳಿಗೆ ಶಾಲಾ ಮಕ್ಕಳಿಗೆ ಏನು ಯೂನಿಫಾರ್ಮ್ ಕೊಡುವಂಥ ಕೆಲಸ ಏನಿದೆ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ಆಮೇಲೆ ಇದೇ ಥರ ಸಂಘಟನೆ
ಸರ್ಕಾರಿ ಶಾಲೆಗೆ ಯಾಕೆ ಕೊಡಬೇಕು ಅಂತ ಅನಿಸ್ತು ನಿಮ್ಗೆ?
ಯಾಕಂದ್ರೆ ಸರ್ಕಾರಿ ಶಾಲೆಗಳೇನಿದೆ ಈ ಖಾಸಗಿ ಶಾಲೆಗಳ ದರ್ಬಾರ್ನಿಂದ ಅಳಿವಿನ ಅಂಚಿಗೆ ಬಂದ್ಬಿಟ್ಟಿದೆ. ಯಾರನ್ನು ಸರ್ಕಾರಿ ಶಾಲೆಗಳತ್ತ ಕಣ್ಣಿನ ಸಮೇತ ನೋಡ್ತಾ ಇಲ್ಲ. ಎಲ್ಲ ಮಕ್ಕಳನ್ನು ಖಾಸಗಿ ಶಾಲೆಗೆ ಸೇರಿಸ್ತಾ ಇದ್ದಾರೆ. ಹಂಗಾಗಿ ಸರ್ಕಾರಿ ಶಾಲೆ ಇದು, ಈ ಸರ್ಕಾರಿ ಶಾಲೆ ಏನಿದೆ ಕುವೆಂಪು ವಿಶ್ವವಿದ್ಯಾಲಯ ದತ್ತು ಕೊಡುತ್ತೆ. ಆಮೇಲೆ ಬೋಧನಾ ವಲಯ ಇರ್ಬೋದು ಮತ್ತು ಸ್ವಚ್ಛತೆ ಇರ್ಬೋದು, ಭಾರಿ ಚೆನ್ನಾಗಿದೆ. ಹಂಗಾಗಿ ಇದೊಂದು ಮಾದರಿ ಶಾಲೆ ಆಗಿರೋದ್ರಿಂದ ಈ ಮಾದರಿ ಶಾಲೆಯನ್ನು ನೋಡಿಕೊಂಡು ಇನ್ನೂ ಹೆಚ್ಚಿನ ಸಂಘಟನೆಗಳು, ಇನ್ನೂ ಸರ್ಕಾರಿ ಶಾಲೆಗಳು ಶಿವಮೊಗ್ಗ ನಗರದಲ್ಲಿ ಬೇಕಾದಷ್ಟಿದೆ. ಅಂಥ ಶಾಲೆಗಳಿಗೆ ಸಮವಸ್ತ್ರಗಳನ್ನು ಕೊಡೋದಾಗಲಿ ಮತ್ತು ಅದನ್ನು ಅಭಿವೃದ್ಧಿಪಡಿಸುವಂಥ ಕೆಲಸಗಳು ಮಾಡಬೇಕು, ಮಾಡಿ ಮುಂದ್ಗಡೆ ಬರಬೇಕು ಮತ್ತು ಸರ್ಕಾರಿ ಶಾಲೆಗೆ ಹೆಚ್ಚಿನ ಮಕ್ಕಳನ್ನು ಸೇರಿಸುವಂಥ ಕೆಲಸಗಳು ನಿರಂತರವಾಗಿ ನಡಿಬೇಕು ಅಂತೇಳಿ ನಾವು ಈ ಮುಖಾಂತರ ಒಂದು ಸರ್ಕಾರಿ ಶಾಲೆ ಮಕ್ಕಳಿಗೆ ಉಚಿತವಾಗಿ ಸಮವಸ್ತ್ರ ಕೊಡ್ತಾ ಇದ್ದೀವಿ. ಆದರೆ ಕನ್ನಡ ಸಾಹಿತ್ಯ ಪರಿಷತ್ತು ತುಂಬ ಜನ ಇದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ತು ಅವ್ರ ಕೆಲಸಗಳನ್ನು ಮಾತ್ರ ಮಾಡ್ತಾ ಇದ್ದಾರೆ ಬಿಟ್ಟರೆ ಸರ್ಕಾರಿ ಶಾಲೆ ಬಗ್ಗೆ ಗಮನ ವಹಿಸ್ತಾ ಇಲ್ಲ. ಇವತ್ತು ಶಿವಮೊಗ್ಗದಲ್ಲಿ ಪೇಟೆ ಸ್ಕೂಲ್ ಇದೆ, ಅದನ್ನು ಮುಚ್ಚೋಗಿದೆ. ನಾನು ಇದೇ ವಿಚಾರನ ಡಿ ಮಂಜುನಾಥ್ ಹತ್ರ ಮಾತಾಡಿದಾಗ ಅವ್ರೇನಂತಾರೆ ಅಂತ ಹೇಳಿದ್ರೆ, ಅದನ್ನು ನೋಡಬೇಕು, ಅದು ಇನ್ನು ಒಂದು ಸ್ಟೂಡೆಂಟ್ ಇದ್ದಾನೆ, ಅವರು ಹೊಸ ಅಧ್ಯಕ್ಷರಾದಾಗ ಫೋನಿನ ಕಾರ್ಯಕ್ರಮದಲ್ಲಿ ಮಾತಾಡಿದಾಗ ಹೇಳ್ತಾರೆ. ಆದ್ರೂ ಅದ್ರ ಬಗ್ಗೆ ಅದು ಮುಚ್ಚೆ ಹೋಯ್ತು ಸ್ಕೂಲು. ಆ ಥರ ಯಾವುದೇ ಶಾಲೆಗಳು ಖಾಸಗಿ ಶಾಲೆಗಳ ದಬ್ಬಾಳಿಕೆಯಿಂದ ಸರ್ಕಾರಿ ಶಾಲೆಗಳು ಮುಚ್ಚೋಗ್ಬಾರ್ದು ಅನ್ನೋದು ಒಂದು ಉದ್ದೇಶ ಇಟ್ಕೊಂಡು ಸರ್ಕಾರಿ ಶಾಲೆಗಳಿಗೆ ನಾವು ಇವತ್ತು ಉಚಿತವಾಗಿ ಸಮವಸ್ತ್ರವನ್ನು ಆನಂದಣ್ಣ ಯಂಗ್ ಬ್ರಿಗೇಡ್ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಯುವ ಸೇನೆ ವತಿಯಿಂದ ಕೊಡ್ತಾ ಇದ್ದೀವಿ. ಕಿರಣ್ ಕುಮಾರ್, ಕರ್ನಾಟಕ ರಕ್ಷಣಾ ವೇದಿಕೆ ಯುವ ಸೇನೆ ಜಿಲ್ಲಾಧ್ಯಕ್ಷ, ಶಿವಮೊಗ್ಗ.
ಇಂದು ನಾವು ನಮ್ಮ ಶಾಲೆಗೆ, ಸರ್ಕಾರಿ ಶಾಲೆಗೆ ಕರ್ನಾಟಕ ರಕ್ಷಣಾ ಯುವ ಸೇನೆ ಶಿವಮೊಗ್ಗ ಇಂದು ನಡೆಸಿಕೊಡ್ತಾ ಇದ್ದೀವಿ. ಆ ಕಾರ್ಯಕ್ರಮಕ್ಕೆ ಸರ್ಕಾರಿ ಶಾಲೆಯ ಬಗ್ಗೆ ಶಾಲೆ ಏನಪ್ಪ ಗೌರ್ಮೆಂಟ್ ಕೊಡುತ್ತೆ ಅನ್ನೋ ಭಾವನೆ ಇದೆ. ಆದರೆ ಕೊಡುಗೈ ದಾನಿಗಳಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಸದಸ್ಯರೆಲ್ಲರೂ ಸೇರಿ ವಿದ್ಯಾರ್ಥಿಗಳು ನಮ್ಮ ಶಾಲೆಯ ಎಲ್ಲ ಮಕ್ಕಳಿಗೆ, ಸುಮಾರು 150 ಮಕ್ಕಳಿಗೆ ಸಮವಸ್ತ್ರವನ್ನು, ಟ್ರ್ಯಾಕ್ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ, SDMC, ಗ್ರಾಮಸ್ಥರು, ಪೋಷಕರು ಹಾಗೂ ವಿದ್ಯಾರ್ಥಿಗಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಇದೇ ರೀತಿ ಅವರ ಕೊಡುಗೈ ದಾನಿ ಕೈ ದೊಡ್ಡದಾಗ್ತಾ ಹೋಗಲಿ, ಎಲ್ಲ ಸರ್ಕಾರಿ ಶಾಲೆಗಳನ್ನ ಗುರುತಿಸಿ ಈ ರೀತಿ ಅನೇಕ ಬೇರೆ ಬೇರೆ ರೀತಿಯ ಸೇವೆಗಳನ್ನ ಮಾಡಲಿ. ದೇವರು ಅವರಿಗೆ ಒಳ್ಳೆಯ ಆಯುಷ್ಯ ಆರೋಗ್ಯ ಕೊಟ್ಟು ಅಂತ ದೊಡ್ಡ ಮನಸ್ಸನ್ನು ಇನ್ನೂ ದೊಡ್ಡದಾಗಿ ಮಾಡಲಿ ಅಂತ ನಾನು
ಮೇಡಮ್, ಹೆಸರು ಹೆಸರು ಹೆಸರು?
ನನ್ನ ಹೆಸರು ಮಂಜುಳಮ್ಮ ಎಂದು.
ಅನಿಲಣ್ಣ.
ಎಷ್ಟು ನಿಮ್ಮ ಶಾಲೆಯಲ್ಲಿ ಎಷ್ಟು ಜನ ಇದ್ದೀರಿ? 50 ಜನಕ್ಕೂ ಕೊಟ್ಟಿದ್ದಾರಲ್ವಾ? 50 ಜನಕ್ಕೂ ಮಕ್ಕಳು ಕೊಟ್ಟಿದ್ದಾರಾ? ಖುಷಿ ಆಯ್ತಾ? ಹಾ, ಟ್ಯಾಕ್ಸಿ ಚೆನ್ನಾಗಿದೆಯಾ? ಹ್ಞೂ.
Okay, done.
ನಮಸ್ಕಾರಗಳು. ನಮ್ಮೆಲ್ಲರಿಗೂ ಇಂದು ಬಹಳ ಸಂತೋಷವಾಗಿದೆ. ಏಕೆಂದರೆ ನಮ್ಮ ಶಾಲೆಯಲ್ಲಿ ದಿನಾಲೂ ಶಾಲೆಯ ಸಮವಸ್ತ್ರವನ್ನು ಧರಿಸುತ್ತೇವೆ. ಆಗ ನಮಗೆಲ್ಲ ಒಳ್ಳೆಯ ಟ್ರ್ಯಾಕ್ ಸೂಟ್ ಕೊಟ್ಟಿದ್ದಾರೆ. ನಮಗೆ ಒಂದು ಒಳ್ಳೆಯ ಟ್ರ್ಯಾಕ್ ಸೂಟ್ ಕೊಟ್ಟಿದ್ದಾರೆ.
ವೇದಿಕೆ ಮೇಲೆ ಆಸೀನರಾಗಿರುವ ಗಣ್ಯರಿಗೂ ನನ್ನ ನಮಸ್ಕಾರಗಳು. ಇಂದು ಕರ್ನಾಟಕ ಶಿಕ್ಷಣ ರಕ್ಷಣಾ ವೇದಿಕೆಯವರು ನಮಗೆ ಸಮವಸ್ತ್ರವನ್ನು ನೀಡುತ್ತಿದ್ದಾರೆ. ನಮಗೆ ತುಂಬಾ ಖುಷಿಯಾಗುತ್ತಿದೆ. ಆ ಸಮವಸ್ತ್ರ ನಮ್ಮ ಶಾಲೆಯಲ್ಲಿ ಆರಿಸಿ ನಮಗೆ ಕೊಡುತ್ತಿದ್ದಾರೆ. ಹಾಗೂ ಇಂದು
ಎದುರು ಮಾತಾಡು.
ಇಂದು.
ಅಭಿಮಾನಕ್ಕೆ ನಾವು.